ಮತ್ತೆ ಇನ್ನೊಂದು ಆಗ್ರಹವನ್ನ ಮಾಡ್ತಾ ಇದ್ದೇನೆ. ಏನು ಹದಿನೈದರಿಂದ ಇಪ್ಪತ್ತು ಜನ ಬಾಣಂತಿಯರು ಸತ್ತಿದ್ದಾರೆ, ಅವ್ರ ಕುಟುಂಬಕ್ಕೆ ಒಂದು ಸರ್ಕಾರಿ ಉದ್ಯೋಗವನ್ನು ಕೊಡಬೇಕು. ವಿದ್ಯಾರ್ಹತೆಗೆ ತಕ್ಕಾಗಿ ಬಾಣಂತಿಯರಿಗೆ ಕನಿಷ್ಠ ಹತ್ತು ಲಕ್ಷ ರೂಪಾಯಿ ಪರಿಹಾರವನ್ನು ಕೊಡಬೇಕು ಸಾವು ಸಂಭವಿಸಿರುವ ಕುಟುಂಬಕ್ಕೆ. ಹಾಗಾಗಿ ರಾಜ್ಯ ಸರ್ಕಾರ ಅವ್ರ ಕುಟುಂಬವನ್ನು ಕ್ಷಮೆ ಕೊಡಬೇಕು. ನಮ್ಮಿಂದ ಆಗಿರ್ತಕ್ಕಂಥ ನೆಗ್ಲಿಜೆನ್ಸಿ ಆಗಿರೋದ್ರಿಂದ ರಾಜ್ಯ ಸರ್ಕಾರ ಹೊಣೆ ಹೊತ್ತು ಕೂಡಲೇ ದಿನೇಶ್ ಗುಂಡೂರಾವ್ ರಾಜೀನಾಮೆಯನ್ನು ಕೊಡಬೇಕು. ಹಂಗಾಗಿ ಕುಟುಂಬಸ್ಥರಿಗೆ ನ್ಯಾಯ ಸಿಗಬೇಕು ಅಂದ್ರೆ ತತ್ಕ್ಷಣವೇ ಅವ್ರಿಗೆ ಹತ್ತು ಲಕ್ಷ ರೂಪಾಯಿ ಪರಿಹಾರ, ಒಂದು ಸರ್ಕಾರಿ ಉದ್ಯೋಗವನ್ನು ಕೊಡಬೇಕು. ಇಲ್ಲ ಅಂದ್ರೆ ರಾಜ್ಯ ಸರ್ಕಾರ ಇನ್ನು ಗೌರ್ಮೆಂಟ್ ಹಾಸ್ಪಿಟ್ಲ್ ಏನಿದಾವೆ ಸರ್ಕಾರಿ ಆಸ್ಪತ್ರೆಗಳನ್ನ ಮುಚ್ಚಬೇಕು. ಯಾಕೆಂದ್ರೆ ಅವ್ರಿಗೆ ಇಷ್ಟ ಇಲ್ಲ ನಡ್ಸಕ್ಕೆ, ಕಮಿಷನ್ನ ಇದೆಲ್ಲನೂ ಅವರೇ ತಗೊಬಿಡ್ಲಿ. ಯಾಪ ಪಾಪ ಬಡಬಗ್ರು ಜೀವನಾರ ಉಳಿಸ್ಕೊಂಡು ಬೇರೆ ಬೇರೆ ಕಡೆ ಎಲ್ಲ ತೋರ್ಸ್ಕೊತಾರೆ. ಅವ್ರಿಗೆ ಇಷ್ಟ ಇಲ್ಲ ಅಂದಮೇಲೆ ನಡ್ಸಕ್ಕೆ ಇಷ್ಟ ಇಲ್ಲ, ಕೇವಲ ಸಾವು ಸಂಭವಿಸ್ಲಿ ಅನ್ನೋ ಥರದಲ್ಲಿ ಈ ದೇಶದಲ್ಲಿ ನೂರ ನಲವತ್ತು ಕೋಟಿ ಜನ ಇದ್ದಾರೆ, ಸತ್ರೆ ಸಾಯ್ತಾರೆ ಅಂತೇಳಿ ಅಧಿಕಾರಿಗಳನ್ನ ಎದುರಿಸ್ಕೊಂಡು ಇವರು ರಾಜ್ಯ ಸರ್ಕಾರ ಮಾಡ್ತಾ ಇದ್ದಾರೆ. ನಾವು ಅನೇಕ ಬಾರಿ ಈ ಬಗ್ಗೆ ಚರ್ಚೆ ಮಾಡಿದ್ರೆ ಅನೇಕ ಅಧಿಕಾರಿಗಳು ಕೂಡ ನಾವು ಮೇಲಧಿಕಾರಿಗಳಿಗೆ ಹೇಳಕ್ಕಾಗಲ್ಲ ಸರ್, ಅವ್ರು ಕೊಟ್ಟಿದ್ದನ್ನ ನಾವು ಬಳಕೆ ಮಾಡಬೇಕು ಅಂತ ಹೇಳ್ತಾರೆ. ಹಂಗಾಗಿ ಇದು ಮೇಲಿಂದ ಏನು ತ್ರಿಸದಸ್ಯ ಪೀಠ ಅಂತ ಏನು ಹೇಳ್ತೀವಿ, ಒಬ್ಬರು ನ್ಯಾಯಾಧೀಶರನ್ನ ನೇಮಕ ಮಾಡಿ ನ್ಯಾಯಸಮ್ಮತವಾದಂಥ ತನಿಖೆ ಆಗಬೇಕು, ತಪ್ಪಿತಸ್ಥರ ವಿರುದ್ಧ ಕಠಿಣ ಕ್ರಮ ತಗೋಬೇಕು. ಇದು ಮುಂದಿನ ಅನ್ಯಾಯ ಮಾಡ್ತಕ್ಕಂಥವ್ರಿಗೆ ಒಂದು ಎಚ್ಚರಿಕೆ ಆಗಬೇಕು ಅಂತ ನಾನು ಎಚ್ಚರಿಸ್ತಾ ಇದ್ದೀನಿ. ನಮಸ್ಕಾರ.
ನೋಡಿ, ವಿಡಿಯೋ ಆಗಿದೆ ನೋಡೋಣ ಈಗ. ಆಮೇಲೆ ನೋಡೋಣ.
ಓಕೆ ಕೊಡು.
ಅವ್ರು ಹಾಕತ್ತಾರೆ.
ಹೇಳೋ ಮತ್ತೆ ಕುಯ್ಸುತ್ತಾ? ಆ
ಹಾಂ, ಬೀಳ್ತಾ ಇದೆ.
ಏ ಅವು ಇನ್ನೂ ಒಂದು ವಾರ ತಡಿತವ ಕಣೆ.
ಆಫ್ ಮಾಡ್ಲಾ?
ಏ ಬಾಲೆಯವ್ರ ಭಾಗ ಕಣೆ.
ಏ ಏ.
ಫೋನೆಲ್ಲ ಸ್ವಿಚ್ ಆಫ್ ಮಾಡಿ, ಸ್ವಿಚ್ ಆಫ್ ಮಾಡೋದು.
ಫೋನ್ ಮಾತಾಡುವ.